ನಾವಿವತ್ತ ಕೇರಳ ರಾಜ್ಯದ ಕೊಲ್ಲಂ ಜಿಲ್ಲೆನಾಗಿದ್ದೆವು. ಕೊಲ್ಲಂ ಜಿಲ್ಲೆನಾಗ ಬಂದ ಬ್ರಿಟಿಷರು ಕಟ್ಟಿದಂಥ ಒಂದು ವಾಟರ್ ಪಾರ್ಕ್ ಐತಿ. ಅದರ ಹೆಸರು ಬಂದ ತೆಂಗಸಿರಿ ಬ್ರೇಕ್ ವಾಟರ್ ಪಾರ್ಕ್ ಅಂತ. ಮತ್ತು ಇವತ್ತಿನ ಈ ವಿಡಿಯೋದಾಗ ನಾವು ಕಂಪ್ಲೀಟ್ ಆಗಿ ಆ ಬ್ರೇಕ್ ವಾಟರ್ ಪಾರ್ಕನ್ನು ಎಕ್ಸ್ಪ್ಲೋರ್ ಮಾಡೋದೈತಿ. ಮತ್ತು ವಿಡಿಯೋನ ಎಂಡ್ ತನ ನೋಡ್ರಿ ಮತ್ತು ಎಂಜಾಯ್ ಮಾಡ್ರಿ. ನಮಸ್ಕಾರ ರೀ ಪಾವನೇರ, ನಾವೀಗ ಕೊಲ್ಲಂ ಸಿಟಿನ ಒಂದು ಚಿಕ್ಕ ಭಾಗ ಅಂದ್ರೆ ತೆಂಗಸಿರಿ ಕಡೆಗೆ ನಮ್ಮ ಪಯಣವನ್ನು ಶುರು ಮಾಡ್ತೇವು. ಮತ್ತು ನಾವು ಹೋಗುವ ದಾರಿನ್ಯಾಗ ಭಾಳಷ್ಟು ಜನ ಮೀನುಗಾರರು ಮತ್ತು ಅವರು ಬಳಸುವಂಥ ದೋಣಿಗಳನ್ನು ನಮಗೆ ನೋಡಾಕ ಸಿಗ್ತೈತಿ. ಕೇರಳದ ಒಂದು ಸಣ್ಣ ಗಲ್ಲಿಯಿಂದ ನಾವು ಪಾಸಾಗಿ ನಾವೀಗ ವಾಟರ್ ಪಾರ್ಕದ ಒಳಗೆ ಹೋಗಾಕ ಪದ್ಧಸಿರಿಲೇ ರೆಡಿ ಆಗ್ತೇವು. ಪೌನೇರ, ಇಲ್ಲಿ ನಿಮ್ಗೆ ತೆಂಗಸಿರಿ ವಾಟರ್ ಪಾರ್ಕ್ ನೋಡಕ ಇಲ್ಲಿ ಟಿಕೆಟ್ ತಗೋಬೇಕು. ಈ ಟಿಕೆಟದ ಪ್ರೈಸ್ ಬಂದ ಒಬ್ಬರಿಗೆ ಹತ್ತು ರೂಪಾಯಿ. ನಾವು ಮೂರು ಮಂದಿ ಇದ್ದೇವೆ, ಮೂವತ್ತು ರೂಪಾಯಿ ತೊಗೊಂಡಾರು. ಈಗ ಬರ್ರಿ ವಾಟರ್ ಪಾರ್ಕ ನೋಡ್ಕೊಂಡು ಬರೋನು. ಈಗ ನೀವು ಏನು ಈ ಥರದ್ದು ಕಲ್ಲು ನೋಡತ್ತಿರ್ಲ, ಈ ಕಲ್ಲದ ಹೆಸರು ಬಂದ ಟೆಟ್ರಾಪಾಡ್ಸ್ ಅಂತ. ಈ ಕಲ್ಲುಗಳ ಸಮುದ್ರದ ಒತ್ತಡ ಅಥವಾ ಪ್ರೆಷರನ್ನು ತಡೆ ಹಾಕಲಿಕ್ಕೆ ಅಥವಾ ಕಡಿಮೆ ಮಾಡಲಿಕ್ಕೆ ಬಹಳಷ್ಟು ಸಹಾಯ ಮಾಡ್ತಾವು. ನಾವೀಗ ಕೊಲ್ಲಂ ಸಿಟಿದ ಎಂಡಿಂಗ್ನಾಗಿದ್ದೆವು, ಪೂರಾ ಎಂಡಿಂಗ. ಇಲ್ಲೊಂದು ರಾಮ್ ಸೇತು ಗತಿಕ ಒಂದು ಬ್ರಿಡ್ಜ್ ಗತಿಕ ಐತಿ. ಆದ್ರೆ ಇದು ರಾಮ್ ಸೇತು ಅಲ್ಲ, ರಾಮ್ ಸೇತು ಅಲ್ಲ, ಅದ್ರ ಹಂಗ ನಿರ್ಮಾಣ ಮಾಡಿದಾರು. ಇಲ್ಲಿ ಒಂದು ಪೂರಾ ಒಂದು ಬ್ರಿಡ್ಜ್ ಗತಿಕ ಐತಿ. ಸ್ಟ್ರೇಟ ಸ್ಟ್ರೇಟ ಒಂದೂವರೆ ಕಿಲೋಮೀಟರ್ ಐತಿ ಇದ. ಈ ಬ್ರಿಡ್ಜ್ ಅನ್ನ ಬಂದ ಹತ್ತೊಂಬತ್ತನೇ ಶತಮಾನದಾಗ ಬ್ರಿಟಿಷರು ನಿರ್ಮಾಣ ಮಾಡ್ತಾರು. ಇಂಟರ್ನ್ಯಾಷನಲ್ ಟ್ರೇಡಿಂಗ್ ಹೆಸರಿನಲ್ಲಿ ಹಡಗುಗಳ ಮುಖಾಂತರ ನಮ್ಮ ಭಾರತವನ್ನ ಲೂಟಿ ಮಾಡೋ ಸಂಬಂಧ ಇದೇ ಬ್ರಿಡ್ಜ್ ಅನ್ನ ಬಳಸಲಾಗಿತ್ತರಿ. ನೋಡ್ರಿ, ಎಲ್ಲ ಇಲ್ಲಿ ಫಿಶಿಂಗ್ ಮಾಡತ್ತಾರು. ತುಮ್ ಇದರ್ ಕಾ ಹೋ ಕ್ಯಾ Kollam city ಈ Daily you do fishing?
ചുമ്മാ time pass.
You know English, Hindi or Kannada?
Malayalam മാലുമേ?
Malayalam. <laughs> I am from Karnataka. I I I am learning Malayalam. What is this bhaiya? What is this bhaiya? What is this?
Chemmeen.
Chimmi
Chemmeen.
ಓ ಮಕ್ಕಡಿ ಕ್ರೋ
എടാ നീ പറ, ഞാൻ പറഞ്ഞാ ശരിയാവില്ല.
ಇದೇನು ನೋಡ್ರಿ ಪವನೇರ, ನನಗನ್ಕ ಇದೇನು ಗೊತ್ತಾಗನಿಲ್ಲ, ಇದು ಯಾವುದೋ ಹುಳ ಇರ್ಬೋದು. ಅಯ್ಯಪ್ಪ ಕೈ ಶೀ ಏ ಫಿಶ್ ಐತ್ರಿ ಇದ ಯಾವುದೋ ಒಂದ. ಕೈಯೆಲ್ಲ ಒಂದು ಮಜಾಗ ಐತಿ, ಇಡುನು ಹೊಳ್ಳಿ ಅದನ್ನ ಅದನ್ನ ಮಕ್ಕಡಿ ಕೆ ಕೊಂಕಿಗೆ ಹಾಕಿ ಅಲ್ಲಿ ಒಗದ್ರ ಫಿಶ್ ಸಿಗ್ತಾವ್ರಿ. ಅಣ್ಣಗಳು ಇಬ್ರು ಬಂದರು ಫಿಶಿಂಗ ಮಾಡಾಕ. ಇಲ್ಲಿ ಯಾವ ರೀತಿ ಹೊಲಸು ಮಾಡಿದಾರು, ಈ ಅಪ್ಪ ಎಷ್ಟು ಹೊಲಸು ಮಾಡಿದಾರು ನಂಗೆ ನಂಬಕ್ಕಾಗಲ್ಲ. ಇಡೀ ದಂಡಿತನ ಅಲ್ಲಿತನ ಎಲ್ಲ ಹೊಲಸು ಮಾಡಿದವರು, ಭಾಳ ಕೆಟ್ಟ ಹೊಲಸು ಮಾಡಿದಾರ್ರಿ. ಅಲ್ಲಿ ಒಂದು ಬೋಟ ಮುಳುಗೈತಿ ಮುಳುಗೈತಿ. ಇದು ಬೋಟ ಫಿಶರ್ ಮ್ಯಾನ್ಗಳ್ದ. ಆ ಕಡೆ ಎಲ್ಲ ಫಿಶಿಂಗ್ ಮಾಡ್ತಾರ್ರಿ, ಮೀನ ಹಿಡ್ತಾರು. ಅಲ್ಲಿ ಇನ್ಕ ಅದೇನೋ ಫಿಶಿಂಗ್ ಮಾಡಕತ್ತಿರ್ಲ, ಅಲ್ಲಿ ಅದಕ್ಕೆ ಮೀನಾ ಹಿಡ್ದಿರ್ಲ, ಅದ್ ಮೀನಾನೋ ಏನೋ ಜಿಂಗಿ ಜಿಂಗಿ ಅನ್ನಕತ್ತಿರ್ರಿ. ಅದನ್ನ ಒಂದ್ ಸ್ವಲ್ಪ ಹಿಡ್ದಿನ್ರಿ, ಕೈ ಎಲ್ಲ ಜಿಬಿಟ್ ಜಿಬಿಟ್ ಆಗಾಕತ್ತಾವ್ರಿ ಈಗ. ಯಾಕೆ ಆಮೇಲೆ ಅದ್ರ ಏ ಅದ್ರ ಮ್ಯಾಲೋ ಏನೋ ಐತೆ ಆಮೇಲೆ ಅದಕ್ಕೆ ಜಿಬಿಟ್ ಜಿಬಿಟ್ ಆಗಾಕತ್ತಾವು. ಈಗ ನಾವು ನೆಕ್ಸ್ಟ್ ಇಲ್ಲಿ ಲೈಟ್ ಹೌಸ್ ಐತಿ, ಲೈಟ್ ಹೌಸ್ ಮ್ಯಾಲ್ ಬಿ ಹೋಗುನು ರೀ. ಅಲ್ಲಿಂದ ವ್ಯೂ ಯಾವ ಥರ ಕಾಣ್ತೈತಿ ಅನ್ನೋದ ನೋಡುನು. ಅದು ಬಂದು ಕೊಲ್ಲಂ ಸಿಟಿದ ಏನೈತಿ ಅದ ಲಾಸ್ಟ್ ಪಾಯಿಂಟ್ ಅದ, last view point, last point. ಅಲ್ಲಿಂದ ಸಿಟಿನೂ ಕಾಣ್ತೈತಿ ಮತ್ತು ಇದು ಬೀಚ್ ಬಿ ಕಾಣ್ತೈತಿ. ಇದು Kollam city ರೀ. ಅದೇನು ಜಾಗ ಕಾಣೈತ್ರಿಲ್ಲ ಅದೆಲ್ಲ Kollam city. ಮತ್ತು ಇದು ಲೈಟ್ ಹೌಸ. ಈಗ ಅಲ್ಲಿ ಲೈಟ್ ಹೌಸ್ ಮ್ಯಾಲ ಹೋಗುನು ರೀ. ಇಲ್ಲಿ ಬಂದ ಎಂಟ್ರಿ ಟಿಕೆಟ ಹತ್ತು ರೂಪಾಯಿ ಇತ್ತು, ಮತ್ತು ಅಲ್ಲಿ ಇಪ್ಪತ್ತು ರೂಪಾಯಿ ಐತತ ಎಂಟ್ರಿ ಎಂಟ್ರಿ ಟಿಕೆಟ ಅಲ್ಲಿ ಮ್ಯಾಲ ಹೋಗಾಕ. ಮತ್ತು ಇಲ್ಲಿ ಭಾಳಷ್ಟು ಹೊಲಸು ಮಾಡಿದಾರೆ ರೀ, ಮತ್ತು ಫಿಶಿಂಗು ಮಾಡ್ತಾರು.
ನೀವಿನ್ನ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ನೀವೇನರ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾವು ಎಲ್ಲ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ನ ಮಾಡ್ತಾ ಇರ್ತೇವೆ. ಮತ್ತು ಇದ್ರ ಮುಂದಿನ ಸ್ಟೋರಿ ನೀವು ತಿಳ್ಕೊಬೇಕಂದ್ರೆ ನಮ್ಮ ಚಾನಲ್ದಾಗ ಆಲ್ರೆಡಿ ತೆಂಗಸಿರಿ ಲೈಟ್ ಹೌಸದ ವಿಡಿಯೋ ಅಪ್ಲೋಡೆಡ್ ಐತಿ. ಪ್ಲೀಸ್ ಹೋಗಿ ಅದನ್ನು ಚೆಕ್ಔಟ್ ಮಾಡಿರಿ. ಮತ್ತು bye bye from Kerala, Kollam Thangassery Break Water Park.